ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಸುಳ್ಯ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರೇ ಮತ್ತು ಪದಾಧಿಕಾರಿಗಳೇ, ವಿವಿಧ ಚುನಾಯಿತ ಜನಪ್ರತಿನಿಧಿಗಳೇ, ವಿವಿಧ ಮುಂಚೂಣಿ ಘಟಕದ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಪ್ರೀತಿಯ ಕಾರ್ಯಕರ್ತರೇ, ಊರಿನ ನಾಗರಿಕ ಬಂಧುಗಳೇ, ಕರ್ನಾಟಕ ರಾಜ್ಯ ಒಂದು ಅಭಿವೃದ್ಧಿಯನ್ನು ಹೊಂದಿರತಕ್ಕಂಥ ಒಂದು ರಾಜ್ಯ. ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದುಕೊಂಡು ಅನೇಕ ಭಾಗ್ಯಗಳು ಕೊಟ್ಟಂಥವರು, ದೀನದಲಿತರ, ದುರ್ಬಲರ, ಶೋಷಿತರ, ಸಾಮಾಜಿಕ ವಂಚಿತರ ಪರವಾಗಿ ಅವರ ಜೀವನ ಪರ್ಯಂತ ಹೋರಾಟ ಮಾಡಿರ್ತಕ್ಕಂಥ ಒಬ್ಬ ನಾಯಕ ಅದು ಸಿದ್ದರಾಮಯ್ಯನವರು. ಅವರು ಎರಡನೇ ಬಾರಿಗೆ ನಮ್ಮ ಕರ್ನಾಟಕ ಗಣ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾಗಿ ನಾವು ಪಕ್ಷ ಅವರ ನೇಮಕ ಮಾಡ್ತಾರೆ ನಾವೆಲ್ಲರ ಬೆಂಬಲದಿಂದ. ಆದರೆ ಇವತ್ತು ಏನಾಗಿದೆ ಅಂತ ಹೇಳಿದರೆ, ಕರ್ನಾಟಕದ ಸರ್ಕಾರ ಒಂದು ಬಲಿಷ್ಠವಾದ ಸರ್ಕಾರ ಅಂತೇಳಿ BJPಯವ್ರಿಗೆ ಗೊತ್ತಿದೆ. 136 ಸ್ಥಾನಗಳನ್ನು ಜನತೆ ಬೆಂಬಲದಿಂದ ನಾವು ಗೆದ್ದಿದ್ದೇವೆ. ನಿಮಗೆಲ್ಲ ಗೊತ್ತಿದೆ, ಕರ್ನಾಟಕದಲ್ಲಿ ಹಿಂದೆನೂ ಕೂಡ ಚುನಾಯಿತ ಸರ್ಕಾರವನ್ನು ಅಸ್ಥಿರಗೊಳಿಸ್ತಕ್ಕಂಥ ಪ್ರಯತ್ನ ಮಾಡಿರ್ತಕ್ಕಂಥದ್ದು. ಆಪರೇಷನ್ ಕಮಲ ಅನ್ನುವಂಥ ಪದಕ್ಕೆ ಅರ್ಥ ಕೊಟ್ಟಿರ್ತಕ್ಕಂಥ ರಾಜ್ಯ ಇದ್ದರೆ ಕರ್ನಾಟಕ. ಅದಕ್ಕೆ ಬಹುಶಃ ನಾವೆಲ್ಲ ನೆನಪು ಮಾಡಬೇಕಾಗಿದೆ, ಇದು ಯಾವ ರೀತಿಯ ಪ್ರಜಾತಂತ್ರ ಅಂತ ಹೇಳೋದನ್ನು ಅರ್ಥ ಮಾಡಬೇಕು. ಆಪರೇಷನ್ ಕಮಲ ಅನ್ನುವಂಥ ಒಂದು ಪದವನ್ನು ಬಹುಶಃ ಯಡಿಯೂರಪ್ಪನ ಕಾಲದಲ್ಲಿ ಈ ರಾಜ್ಯದಲ್ಲಿ ಅದು ನಮಗೆ ಒಂದು ರೀತಿಯ ಕಪ್ಪು ಚುಕ್ಕೆ ಈ ರಾಜ್ಯಕ್ಕೆ ಅಂತ ಹೇಳ್ತಕ್ಕಂಥ ಮಾತನ್ನು ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ರಾಜೀವ್ ಗಾಂಧಿಯವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾಗ ಭಾಳ ಮಹತ್ವದ ಒಂದು ತೀರ್ಮಾನವನ್ನು ಮಾಡ್ತಾರೆ. ಪಕ್ಷಾಂತರ ಕಾಯ್ದೆಯನ್ನು ತಂದಿರ್ತಾರೆ. ಯಾರು ಕೂಡ ಒಂದು ಪಕ್ಷದಲ್ಲಿ ಗೆದ್ದಂಥವರು ಪಕ್ಷಾಂತರ ಮಾಡಬಾರ್ದು ಅಂತೇಳಿ, ಅದು ಕಾಂಗ್ರೆಸ್ ಪಕ್ಷ ನೀತಿ. ಪಕ್ಷಾಂತರ ಕಾಯ್ದೆಯನ್ನು ಉಲ್ಲಂಘನೆ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕಾಗಿ ಈ ರೀತಿಯ ಪರೋಕ್ಷವಾಗಿ ಪಕ್ಷಕ್ಕೆ ಸೆಳೆಯತಕ್ಕಂಥ ಪ್ರಯತ್ನ ಮಾಡಿ ಅಸ್ಥಿರಗೊಳಿಸ್ತಕ್ಕಂಥ ಕೆಲಸ ಆಗಿದೆ. ಇದೇ ರೀತಿಯಲ್ಲಿ ಗೋವಾದಲ್ಲೇ ಆಯಿತು, ಇದೇ ರೀತಿಯಲ್ಲಿ ಮಧ್ಯಪ್ರದೇಶದಲ್ಲಿ ಆಯಿತು, ಇದೇ ಬೇರೆ ಬೇರೆ ರಾಜ್ಯಗಳೇ ಆಯಿತು. ಬಹುಶಃ ಇದರಿಂದಾಗಿ ನಮ್ಮ ದೇಶದ ಅನೇಕ ಸರ್ಕಾರ ಅಸ್ಥಿರ ಮಾಡ್ತಕ್ಕಂಥ ಪ್ರಯತ್ನ ಆಯಿತು. ಇತ್ತೀಚಿನ ದಿವಸಗಳಲ್ಲಿ ಬಹುಶಃ BJP ಪಕ್ಷದವರು ಭ್ರಷ್ಟಾಚಾರದ ಹೆಸರನ್ನು ಹೇಳಿ ಕಾಂಗ್ರೆಸ್ ನಾಯಕರನ್ನು ಬಂಧಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕಿದ್ರೆ BJPಯಲ್ಲಿ ಭ್ರಷ್ಟಾಚಾರ ಇಲ್ವೇ ಅನ್ನುವಂಥ ಮಾತನ್ನು ಕೇಳಬೇಕಾಗಿ ನಮಗೆಲ್ಲ ಗೊತ್ತಿದೆ. ಇವತ್ತು ಯಡಿಯೂರಪ್ಪನ ಸರ್ಕಾರ ಹೇಗಿತ್ತು, ಕುಮಾರಸ್ವಾಮಿಯವರ ಸರ್ಕಾರ ಹೇಗಿತ್ತು, ಬಿಜೆಪಿಯ ಹಿಂದಿನ ಸರ್ಕಾರ ಹೇಗಿತ್ತು ಅಂತ ಹೇಳಿದ್ರು ನಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಇವತ್ತು ಲೋಕಾಯುಕ್ತ ಇವತ್ತು ಮುಖ್ಯಮಂತ್ರಿಗಳ ಮೇಲೆ ಆರೋಪವನ್ನು ಮಾಡಿ ತನಿಖೆ ಮಾಡಲಿಕ್ಕೆ ಪತ್ರವನ್ನು ಕೊಡ್ತದೆ ರಾಜ್ಯಪಾಲರಿಗೆ. ಆ ತನಿಖೆ ಆಗುವುದಿಲ್ಲ. ಆದರೆ ಖಾಸಗಿ ವ್ಯಕ್ತಿ ಕೊಟ್ಟಿರ್ತಾನೆ ಒಂದು ಪತ್ರವನ್ನು ಆಧಾರವಾಗಿ ಇಟ್ಕೊಂಡು ತನಿಖೆ ಮಾಡಲಿಕ್ಕೆ ಹೊರಟಿದ್ದಾರೆ. ನಾನು ಒಂದು ಅರಣ್ಯ ಸಚಿವನಾಗಿ ನಾನು ಹೇಳ್ತಕ್ಕಂಥದ್ದು, ಜನಾರ್ದನ್ ರೆಡ್ಡಿಯವರು ಮಾಡಿರ್ತಕ್ಕ ಗಣಿ ಹಗರಣ ಅದು ಈ ದೇಶದಲ್ಲಿ ಅತ್ಯಂತ ದೊಡ್ಡ ಗಣಿ ಹಗರಣ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅರಣ್ಯ ಇಲಾಖೆಯಲ್ಲಿ ಸಹಿದವರೇ, ಅರಣ್ಯ ಇಲಾಖೆಯಲ್ಲಿ ನಾನು ತಿಳ್ಕೊಂಡಾಗಿ, ನಾನು ಮಂತ್ರಿಯಾಗಿ ನೋಡಿದ ಪ್ರಕಾರ ಬಳ್ಳಾರಿ ಜಿಲ್ಲೆಯಲ್ಲಿ ಒಂದರಲ್ಲಿ ಅರಣ್ಯ ಒಳಗೆ 60% ಜಾಗದಲ್ಲಿ ಗಣಿಗಾರಿಕೆ ಆಗಿದೆ. ಇದು ಗಂಭೀರವಾದ ವಿಷಯ. UA Singh ಅಂತೇಳಿ ನಮ್ಮ ಇಲಾಖೆಯ ಒಬ್ಬ ದೊಡ್ಡ ಅಧಿಕಾರಿ ತನಿಖೆ ಮಾಡಿ ಇವರು ತಪ್ಪಿತಸ್ಥರು ಅಂತ ಹೇಳೋದನ್ನು ಅವರು ಸಾಬೀತು ಮಾಡಿದ್ದಾರೆ. ಬಹುಶಃ ಇಂಥವರಿಗೆ ಅವರಿಗೆ ಇಂಥ ಪ್ರಕರಣವನ್ನು ಕೈಗೆತ್ತಿಕೊಳ್ತಕ್ಕಂಥ ಒಂದು ಅವಕಾಶವನ್ನು ಕೊಡುವುದಿಲ್ಲ. ಇದು ನಾವು ಅರ್ಥ ಮಾಡಬೇಕಾದ ವಿಚಾರ. ಕಾಂಗ್ರೆಸ್ನ ಅನೇಕ ಮುಖಂಡರ ಮೇಲೆ ED, IT ರ್ಯಾಲಿಗಳಾಯಿತು. ಬಹುಶಃ ಕೆಲವು ಜನ ಪಾಪದ ಶಕ್ತಿ ಇಲ್ಲದವರು ಬಿಜೆಪಿಗೆ ಸೇರಿಕೊಂಡ್ರು, ಬಿಜೆಪಿ ಸೇರ್ಕೊಂಡ್ರು, ನಮ್ಮ ಬದುಕಬೇಕು ಅಂತೇಳಿ. ತಪ್ಪು, ನಾವು ಅದನ್ನು ತಪ್ಪಿಸ ಕೆಲವು ಜನ ಹೇಳಲಿಕ್ಕೆ ಆಗುವುದಿಲ್ಲ. ಆದರೆ ಅವರು ಯಾವಾಗ ಬಿಜೆಪಿ ಸೇರ್ತಾರೆ, ಅವರ ಮೇಲಿರ್ತಕ್ಕಂಥ ಆರೋಪಗಳೆಲ್ಲ ಅವರು ಮುಕ್ತ ಆಗ್ತಾರೆ. ವಾಷಿಂಗ್ ಮಿಷನ್ಗೆ ಸೇರಿದಾಗೆ ಇದು ಹೇಳಿ ಹೇಳಿ ಸಾಕಾಯಿತು. ಬಹುಶಃ ಮಾಧ್ಯಮ ಸ್ನೇಹಿತರಿಗೆ ಅರ್ಥ ಮಾಡಬೇಕಾಗಿದೆ. ಇವತ್ತು ಹಿಮಂತ್ ಬಿಸ್ವಾಸ್ ಶರ್ಮಾ ಇರ್ಬೋದು, ಅಥವಾ ಅಜಿತ್ ಪವಾರ್ ಇರ್ಬೋದು, ಅಥವಾ ದೇಶದಲ್ಲಿ ಅನೇಕ ಮಹನೀಯರು ಇವತ್ತು ಬಿಜೆಪಿ ಪಕ್ಷವನ್ನು ಸೇರ್ತಾರೆ. ಅವರಿಗೆ ಕ್ಲೀನ್ ಚಿಟ್ ಸಿಗುತ್ತೆ, ಅವರು ವಾಷಿಂಗ್ ಮಿಷನ್ ಹೋದ ಶುದ್ಧ ಆಗ್ತಾರೆ. ಇದು ನಾವು ಗಮನಿಸಬೇಕಾದ ಅಂಶ. ಅಂತಹ ಸಂದರ್ಭದಲ್ಲಿ ಒಬ್ಬ ನಿಷ್ಕಲ್ಮಶ ಆದಂಥ ನಾಯಕತ್ವವನ್ನು ಹೊಂದಿರತಕ್ಕಂಥ, ಗೊತ್ತಿದೆ ಎಲ್ರಿಗೂ, ಸಿದ್ದರಾಮಯ್ಯನವರು ಪ್ರಾಮಾಣಿಕ ಒಂದು ನಿಷ್ಕಲ್ಮಶವಾದಂಥ ಒಂದು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಅಂತ ಹೇಳೋದು ನಮ್ಗೆ ಗೊತ್ತಿರತಕ್ಕಂಥದ್ದು. ಈ ಒಂದು ಮುಖ್ಯಮಂತ್ರಿನ ಅಧಿಕಾರ ಅಸ್ಥಿರಗೊಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಬಿಜೆಪಿ ಮತ್ತು ಅವರ ಮಿತ್ರ ಪಕ್ಷಗಳು ಮಾಡಲಿಕ್ಕೆ ಹೊರಟಿದ್ದಾರೆ. ಇವತ್ತು ಮುಖ್ಯಮಂತ್ರಿಗಳ ಹೆಸರನ್ಗೆ ಕಲಂಕ ತರ್ತಕ್ಕ ದೃಷ್ಟಿಯಲ್ಲಿ ಈ ಒಂದು ಮೂಡ ಪ್ರಕರಣ, ನನ್ನ ಮೆರಿಟ್ ಪ್ರಕಾರಕ್ಕೆ ಹೋಗುವುದಿಲ್ಲ. ವಕೀಲರು ಕೂಡ ಈಗೆಲ್ಲ ಇದ್ದಾರೆ, ತಿಳುವಳಿಕೆ ಇದ್ದವರು ಇದ್ದಾರೆ. ಯಾವುದೇ ಬಹುಶಃ ನಾವು ನೇರವಾಗಿ ಹೇಳಬೇಕಂತ ಹೇಳಿದ್ರೆ ಅದು ಬಹುಶಃ ಒಂದು ಪ್ರಕರಣವೇ ಅಲ್ಲ ಅಂತ ಹೇಳಿದ್ರೆ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆ ಒಂದು ಏನು ಸೈಟ್ ತಗೊಂಡಾರೆ ಅದಕ್ಕೆ ನೇರವಾಗಿ ಸಿದ್ದರಾಮಯ್ಯನ ಭಾಗಿದಾರರಲ್ಲ, ಆದರೂ ಕೂಡ ಅವರ ಮೇಲೆ ನೋಟಿಸ್ ಮಾಡಿರ್ತಕ್ಕಂಥದ್ದು, ಅವರ ಮೇಲೆ ಕೇಸು ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಸರಿಯಲ್ಲ ಅಂತ ಹೇಳೋದು ಎಲ್ಲ ತಿಳುವಳಿಕೆ ಇಲ್ಲದಂಥ ಕಾನೂನು ತಜ್ಞರ ಅಭಿಪ್ರಾಯ. ಬಹುಶಃ ಈ ರಾಜ್ಯದಲ್ಲಿ ಅನೇಕ ಕಾನೂನು ತಜ್ಞರು ಕೂಡ ಇದರ ಬಗ್ಗೆ ಮಾತಾಡಿದ್ದಾರೆ. ಆದ್ದರಿಂದಾಗಿ ನಾವು ಹೇಳ್ತಕ್ಕಂಥದ್ದು, ಬಹುಶಃ ಈ ರಾಜ್ಯದಲ್ಲಿ ಹಿಂದುಳಿದ ವರ್ಗದ ಒಬ್ಬ ಮುಖ್ಯಮಂತ್ರಿನ ಅಸ್ಥಿರ ಮಾಡ್ತಕ್ಕಂಥ ಪ್ರಯತ್ನದಲ್ಲಿ ಇಡೀ ಹಿಂದುಳಿದ ವರ್ಗದ ಒಕ್ಕೂಟದ ಜನ ನಿನ್ನೆ ದೊಡ್ಡ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಇಡೀ ದಲಿತ, ಪರಿಶಿಷ್ಟ ಜಾತಿ, ದುರ್ಬಲ ವರ್ಗದ, ಹಿಂದುಳಿದ ವರ್ಗದ ಎಲ್ಲ ನಾಯಕರು, ಬಹುಶಃ ಅನೇಕ ಜನ ಹಿಂದುಳಿದ ವರ್ಗ ಸೇರಿರ್ತಕ್ಕಂಥ ಸ್ವಾಮೀಜಿಗಳು ಕೂಡ ಇದರ ವಿರುದ್ಧ ತಮ್ಮ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಅನೇಕ ಬುದ್ಧಿಜೀವಿಗಳು ಇದರ ವಿರುದ್ಧ ಮಾತಾಡಿದ್ದಾರೆ. ಆದ್ದರಿಂದಾಗಿ ಇದೇ ಪ್ರಕರಣ ಬಹುಶಃ ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಕೊಡಬೇಕು, ಪಕ್ಷದ ಹೆಸರನ್ನು ಕೆಡಿಸಬೇಕು, ಆ ಮೂಲಕ ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಮೇಲೆ ಕಪ್ಪು ಚುಕ್ಕಿಯನ್ನು ಇಡಬೇಕು ಅಂತ ಹೇಳ್ತಕ್ಕಂಥ ದೃಷ್ಟಿಯಲ್ಲಿ ಬಹುಶಃ ನಮ್ಮ ದೇಶದ ಗಾಂಧಿಯವರು ಇರ್ಬೋದು, ಇವರ ಮೇಲೆ ಒಂದು ತಪ್ಪು ಅಭಿಪ್ರಾಯವನ್ನು ಜನರಿಗೆ ಮೂಡಿಸ್ತಕ್ಕಂಥ ದೃಷ್ಟಿಯಲ್ಲಿ ಈ ಒಂದು ಕ್ರಮವನ್ನು ಕೈಗೊಳ್ತಾ ಇದ್ದಾರೆ. ಇದರ ಬಗ್ಗೆ ನಾವು ಜನತೆಗೆ ಅವರ ಏನು ತಪ್ಪು ಮಾಡ್ತಾರೆ ಅದನ್ನು ಬಯಲಿಗೆ ತರ್ತಕ್ಕಂಥ ಕೆಲಸವನ್ನು ಬಹುಶಃ ಈ ಒಂದು ಪ್ರತಿಭಟನೆ ಮೂಲಕ ನಾವು ಮಾಡ್ತಾ ಇದ್ದೀವಿ. ಬಹುಶಃ 31ನೇ ತಾರೀಕಿಗೆ ಇನ್ನೊಂದು ಪ್ರತಿಭಟನೆ ಎಲ್ಲ ಮುಖಂಡರು ಇದ್ದುಕೊಂಡು ಬಹುಶಃ ಬೆಂಗಳೂರಲ್ಲಿ ಮತ್ತೊಂದು ಜಾಥಾ ನಡೀಲಿಕ್ಕಿದೆ. ಬಹುಶಃ ಇದೆಲ್ಲವನ್ನು ಕೂಡ ನಾನು ತಮ್ಮ ಗಮನಕ್ಕೆ ತರ್ತಾ, ಇದೊಂದು ಸಂಪ್ರದಾಯ ವಿರುದ್ಧವಾಗಿ ನಡೆದಿರ್ತಕ್ಕಂಥ ಒಂದು ಪ್ರಕರಣ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ, ಬಹುಶಃ ಈ ಒಂದು ಕ್ರಮದಿಂದಾಗಿ ಬಹುಶಃ ಇಡೀ ರಾಜ್ಯದ ಸಮಸ್ತ ಹಿಂದುಳಿದ ವರ್ಗದ ಶೋಷಿತ ಸಮಾಜದ ಮೇಲೆ ಒಂದು ದ್ವೇಷದ ದೃಷ್ಟಿಯಿಂದ ಮಾಡ್ತಕ್ಕಂಥ ತೊಂದರೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದ ತಮ್ಮನ್ನೆಲ್ಲ ವಂದಿಸಿ ನನ್ನ ಒಂದೆರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ರಾಹುಲ್ ಗಾಂಧಿ ಅವರಿಗೆ, ಖರ್ಗೆ ಸಾಹೇಬರಿಗೆ, ಸೋನಿಯಾ ಗಾಂಧಿ ಅವರಿಗೆ, ಸಿದ್ದರಾಮಯ್ಯನವರಿಗೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ.
ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.